Davanagere ಜಿಲ್ಲೆಯ ಜಗಳೂರು ಪಟ್ಟಣದ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಹೃದಯ ರೋಗ ತಜ್ಞ ದಿವಂಗತ ಎಂಎಚ್ ರಮೇಶ್ ಅವರ ಹತ್ತನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಸಾರ್ವಜನಿಕ ರಕ್ತದಾನ ಶಿಬಿರ ಮತ್ತು ಉಚಿತ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ರಾಘವೇಂದ್ರ ಆಸ್ಪತ್ರೆ, ಜಗಳೂರು ರಕ್ತನಿಧಿ ಭಂಡಾರ, davanagere ಜಿಲ್ಲಾ ಚಿಗಟೇರಿ ಆಸ್ಪತ್ರೆ ಇವರ ಸಹಯೋಗದಲ್ಲಿ ರಕ್ತದಾನ ಮತ್ತು ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಯಿತು. ತಾಲೂಕಿನ ಸುತ್ತಮುತ್ತಲು ಗ್ರಾಮಗಳಿಂದ ನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳು ಭಾಗಿಯಾಗಿ ಸೌಲಭ್ಯ ಪಡೆದರೆ ಮೂವತ್ತೆರಡು ಜನರು ರಕ್ತದಾನ ಮಾಡಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಅನಿರುದ್ಧ್, ಡಾಕ್ಟರ್ ರಮೇಶ್ ಜಗಳೂರಿನಲ್ಲಿ ಉತ್ತಮ ಸೇವೆ ಮಾಡಿ ಜನಮಾನಸದಲ್ಲಿ ಉಳಿದಿದ್ದಾರೆ. ಕಳೆದ ಹತ್ತು ವರ್ಷಗಳ ಹಿಂದೆ ಮೃತಪಟ್ಟಿದ್ದ ಅವರ ಸವಿ ನೆನಪಿಗಾಗಿ ಪ್ರತಿ ವರ್ಷ ಆರೋಗ್ಯ ಶಿಬಿರ, ಉಚಿತ ತಪಾಸಣೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದು ಜನರ ಸೇವೆ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜೆಎಸ್ ಅರ್ಪಿತಾ, ಡಾಕ್ಟರ್ ಅಕ್ಷಯ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಇದ್ದರು.
ಆ, ಇವತ್ತು ಆ, ದಿವಂಗತ ಡಾಕ್ಟರ್ ಎಂ ಎಚ್ ರಮೇಶ್ ಅವರ ಹತ್ತನೇ ವರ್ಷದ ಪುಣ್ಯಸ್ಮರಣೆ ಆಗಿದ್ದು, ಪ್ರತಿ ವರ್ಷ ಡಾಕ್ಟರ್ ಪುಣ್ಯಸ್ಮರಣೆ ದಿನ ಉಚಿತ ತಪಾಸಣಾ ಶಿಬಿರವನ್ನ ಏರ್ಪಡಿಸ್ತಾ ಇರ್ತೀವಿ. ಪ್ರತಿ ವರ್ಷನೂ ಆ, ಅವರ ಆ, ಮರಣದಿನದಂದು ಫ್ರೀಯಾಗಿ ಕನ್ಸಲ್ಟೇಷನ್ ಇರುತ್ತೆ ಹಾಗೂ ಉಚಿತ ತಪಾಸಣಾ ಶಿಬಿರವನ್ನ ಪ್ರತಿ ವರ್ಷನೂ ಆ, ಏರ್ಪಾಟ್ ಮಾಡಿರ್ತೀವಿ. ಈ ಸತಿ ಆ, ಸಾರ್ವಜನಿಕ ರಕ್ತದಾನ ಶಿಬಿರವನ್ನ ಏರ್ಪಾಟ್ ಮಾಡಿದ್ದೀವಿ. ಮತ್ತೆ ಎಲ್ಲರಿಗೂ ಫ್ರೀ ಬ್ಲಡ್ ಶುಗರ್ ಮತ್ತೆ ಫ್ರೀ ಬಿ ಪಿ ಚೆಕಪ್ ಇರುತ್ತೆ ಇವತ್ತು. ಮತ್ತೆ ಕೆಲವೊಂದು ಫ್ರೀ ಮೆಡಿಸಿನ್ಸ್ ಕೂಡ ಇವತ್ತು ಕೊಡಲಾಗುತ್ತೆ ಪೇಷಂಟ್ಸಿಗೆಲ್ಲ. ಅವರು ಡಾಕ್ಟರ್ ರಮೇಶ್ ಅವರು ಅವರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ವರ್ಷ ಇಲ್ಲಿ ಸರ್ವಿಸ್ ಕೊಟ್ಟಿದ್ದಾರೆ ಜಗಳೂರಲ್ಲಿ. ಅತ್ಯುತ್ತಮ ಸರ್ವಿಸ್ ಇತ್ತು. ಅವ್ರ ನೆನಪಿಗಾಗಿ ಈ ಶಿಬಿರವನ್ನು ಪ್ರತಿ ವರ್ಷ ಏರ್ಪಡಿಸಲಾಗುತ್ತೆ.